ಇಂದು ನಿಮಗೆ ಬೆಂಗಳೂರಿನ ಎರಡನೇ ಮಠವೆಂದು ಪ್ರಸಿದ್ಧಿ ಹೊಂದಿರುವ ರಾಯರ ಮಠಕ್ಕೆ ಬಂದಿರುವೆ. ಈ ಮಠವು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿದೆ. ಚಿಕ್ಕಪೇಟೆಯ ಮಠವು ಹೇಗೆ ರಾಜ್ಕುಮಾರ್ ಅವರ ನೆಚ್ಚಿನ ಮಠವೋ, ಅದೇ ರೀತಿಯೇ ಈ ಚಾಮರಾಜಪೇಟೆಯು ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ನೆಚ್ಚಿನ ಮಠವಾಗಿದೆ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಬೆಂಗಳೂರಿಗೆ ಬಂದಾಗಲೆಲ್ಲ ಈ ರಾಯರ ಮಠಕ್ಕೆ ಬಂದೇ ಬರುತ್ತಾರೆ. ಏಕೆಂದರೆ ರಜನಿಕಾಂತ್ ಅವರ ಬಾಲ್ಯ ಜೀವನವನ್ನು ಇದೇ ಚಾಮರಾಜಪೇಟೆಯಲ್ಲಿ ಕಳೆದಿರುತ್ತಾರೆ. ಆಗ ಪ್ರತಿ ಗುರುವಾರ ರಾಯರ ದರ್ಶನಕ್ಕೆ ಬರುತ್ತಿದ್ದರು. ರಾಯರ ಕೃಪಾ ಕಟಾಕ್ಷದಿಂದ ರಜನಿಕಾಂತ್ ಅವರು ಸೂಪರ್ ಸ್ಟಾರ್ ಆಗಿ ತುಂಬ ಉನ್ನತ ಸ್ಥಾನದಲ್ಲಿದ್ದಾರೆ. ಈ ಮಠದ ವಿಶೇಷವೇನೆಂದರೆ, ಈ ಮಠವು ಬೆಂಗಳೂರಿನಲ್ಲಿ ಎರಡನೆಯ ರಾಯರ ಮಠವೆಂದು ಪ್ರಸಿದ್ಧಿ ಹೊಂದಿದೆ. ಈಗ ರಾಯರ ಮಹಾಮಂಗಳಾರತಿ ಆಗುತ್ತಿದೆ. ಶ್ರೀ ಚಿಕ್ಕಣ್ಣಮ್ಮ ಅವರ ದೇವಾಲಯದ ದ್ವಾರ ಬಾಗಿಲು ಇದೆ. ಅದರ ಒಳಗೆ ಬಂದರೆ ಮಠವು ಸಿಗುತ್ತದೆ. ತಿಮ್ಮಯ್ಯ ಟ್ರಸ್ಟ್ ಆಪೋಸಿಟ್ ಇರುವ ಈ ಚಿಕ್ಕಣ್ಣಮ್ಮ ದೇವಾಲಯದ ಆರ್ಚ್ ಒಳಗಡೆ ಬಂದರೆ, ಹಾಗೆ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಬಂದು ಎಡಭಾಗಕ್ಕೆ ತಿರುಗಿಕೊಂಡರೆ, ಸ್ವಲ್ಪ ದೂರಕ್ಕೆ ಬಲಭಾಗಕ್ಕೆ ತಿರುಗಿಕೊಂಡರೆ ಎದುರುಗಡೆ ನಿಮಗೆ ಸತ್ಯನಾರಾಯಣ ಸ್ವಾಮಿ ದೇವಾಲಯ ಸಿಗುತ್ತದೆ. ಅದರ ಮುಂಭಾಗದಲ್ಲಿ ಬೆಂಗಳೂರಿನ ಎರಡನೆಯ ಪ್ರಸಿದ್ಧಿ ರಾಯರ ಮಠವಾದ ಶ್ರೀ ಗುರು ರಾಘವೇಂದ್ರ ಮಠವು ಸಿಗುತ್ತದೆ. ಇದೇ ರಾಘವೇಂದ್ರ ಮಠ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುವೆ. ಶುಭವಾಗಲಿ.